ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣಕಾಂತ್ ಹೋಗ್ತಾ ಇರೋದನ್ನು ನೋಡಿ ಲಕ್ಷ್ಮಿ ಹೊರಗಡೆ ಹೊರಟ್ರ ಮಾವ ಅಂತಾಳೆ. ಹಾಂ, ಸ್ವಲ್ಪ ಕೆಲಸ ಇತ್ತು, ಹೋಗಿ ಬರ್ತೀನಿ ಅಂತಾನೆ ಕೃಷ್ಣಕಾಂತ್. ಅತ್ತೆನ ನೋಡ್ಕೊಂಡು ಬರೋದಕ್ಕೆ ಹೋಗ್ತಿದ್ದೀರಾ ಮಾವ ಅಂತಾಳೆ ಲಕ್ಷ್ಮಿ. ಹೌದು ಅಂತ ತಲೆ ಅಲ್ಲಾಡಿಸ್ತಾರೆ ಕೃಷ್ಣಕಾಂತ್. ಅತ್ತೆನ ನೋಡ್ಕೊಂಡು ಬರೋದಕ್ಕೆ ನೀವು ಹೀಗೆ ಕದ್ದು ಮುಚ್ಚಿ ಹೋಗೋ ಅವಶ್ಯಕತೆ ಇಲ್ಲ ಮಾವ, ಆರಾಮಾಗಿ ಹೋಗಿ ಬನ್ನಿ ಅಂತಾಳೆ ಲಕ್ಷ್ಮಿ. ಲಕ್ಷ್ಮಿ, ವೈಷ್ಣವ್ಗೆ ಈ ವಿಷಯ ಹೇಳಬೇಡ ಅಮ್ಮ ಅಂತಾರೆ ಕೃಷ್ಣಕಾಂತ್. ಮಾವ, ಅತ್ತೆ ನಿಮ್ಮ ಹೆಂಡತಿ, ನೀವು ಅವ್ರ ಗಂಡ, ನೀವು ಹೋಗಿ ಅವರನ್ನು ನೋಡ್ಕೊಂಡು ಬರೋದ್ರಲ್ಲಿ ತಪ್ಪಿಲ್ಲ. ನಾನು ಇದನ್ನೆಲ್ಲ ವೈಷ್ಣವ್ ಅವರಿಗೆ ಹೇಳಲ್ಲ, ನೀವು ಆರಾಮಾಗಿ ಹೋಗಿ ಬನ್ನಿ ಮಾವ ಅಂತಾಳೆ ಲಕ್ಷ್ಮಿ. ನಾನು ಅವನ ಗಂಡ ಅಂತ ಅಲ್ಲಿಗೆ ಹೋಗ್ತಿಲ್ಲ ಅಮ್ಮ, ಈ ಮನೆಯವರಿಗೆ ತುಂಬ ದೊಡ್ಡ ಮೋಸ ಮಾಡಿದ್ದಾಳೆ, ಅದಕ್ಕೆ ಕೋರ್ಟ್ ಅವಳಿಗೆ ಶಿಕ್ಷೆ ಕೊಟ್ಟಿದೆ. ಆದರೆ ನಮ್ಮಗಳ ಭಾವನೆ ಜೊತೆ ಆಟ ಆಡಿದ್ಲಲ್ಲ, ಅದಕ್ಕೆ ಏನಮ್ಮ ಶಿಕ್ಷೆ? ನನಗೆ ಒಂದಿಷ್ಟು ಪ್ರಶ್ನೆಗಳಿವೆ, ಅದಕ್ಕೆ ಉತ್ತರ ಪಡ್ಕೊಳ್ಳೋಕೆ ಹೋಗ್ತಿದ್ದೀನಿ ಅಂತಾರೆ ಕೃಷ್ಣಕಾಂತ್. ಅವರು ಉತ್ತರ ಕೊಡ್ತಾರೆ ಅಂತ ಅನ್ಸುತ್ತಾ ಮಾವ ಅಂತಾಳೆ ಲಕ್ಷ್ಮಿ. ನನಗೆ ಅನ್ಸಲ್ಲ, ಆದರೆ ಕೇಳದೇ ಇದ್ದರೆ ಸರಿ ಇರಲ್ಲ ಅಂತಾರೆ ಕೃಷ್ಣಕಾಂತ್. ಸರಿ ಮಾವ, ಹೋಗಿ ಬನ್ನಿ ಅಂತಾಳೆ ಲಕ್ಷ್ಮಿ. ಆಗ ವಿಧಿ ಬಂದು ನಾನು ನಿಮ್ಮ ಜೊತೆ ಬರ್ತೀನಪ್ಪ ಅಂತಾಳೆ. ಕಾಲೇಜ್ ಇಲ್ವಾ, ಬೇಡ ಅಂತಾರೆ ಕೃಷ್ಣಕಾಂತ್. ಯಾರು ನನ್ನ ಮೇಲೆ ಅಧಿಕಾರ ಚಲಾಯಿಸೋದಿಕ್ಕೂ ಆಗಲ್ಲ, ನಾನು ಅಮ್ಮನ ನೋಡಬೇಕು, ಹೋಗೇ ಹೋಗ್ತೀನಿ ಅಂತೆಲ್ಲ ವಿಧಿ ಹೇಳ್ತಾಳೆ. ಯಾರೂ ನಿನ್ನ ಮೇಲೆ ಅಧಿಕಾರ ಚಲಾಯಿಸಲ್ಲ, ಕೋಪದಲ್ಲಿ ಏನೋ ಹೇಳಿರ್ತಾರೆ ಅಷ್ಟೇ ವೈಷ್ಣವ್ ಅಂತಾಳೆ ಲಕ್ಷ್ಮಿ. ವಿಧಿ ಒಂದಿಷ್ಟು ಲಕ್ಷ್ಮಿಗೆ ಬೈದು ಅಪ್ಪನ ಜೊತೆ ಹೋಗ್ತಾಳೆ. ಸುಪ್ರೀತಾ ಅವರನ್ನೇ ನೋಡ್ತಾ ಲಕ್ಷ್ಮಿ ಹತ್ರ ಬಂದು ಆಯ್ತಾ ಮಾವ ನಾದಿನಿನ ಕಳಿಸಿದ್ದಾಯ್ತಾ ಅಂತಾಳೆ. ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ತೀರಾ ಒಳ್ಳೆಯವಳಾಗೋಕ್ಕೆ ಹೋಗಬೇಡ ಅಂತೀನಿ, ಆದರೆ ನೀನು ಕೇಳ್ತಿಲ್ಲ ಅಂತಾಳೆ ಸುಪ್ರೀತಾ. ಚಿಕ್ಕಮ್ಮ ಏನಾಯಿತು ಅಂತಾಳೆ ಲಕ್ಷ್ಮಿ. ನೀನು ಎಲ್ಲರನ್ನ ಹೀಗೆ ನಂಬ್ತಾ ಕೂತಿರು, ನಿನ್ನ ನಂಬಿಕೆಯೇ ನಿನಗೆ ಉರುಳಾಗತ್ತೆ, ಎಲ್ಲರನ್ನೂ ಬ್ಲೈಂಡಾಗಿ ನಂಬಬೇಡ ಅಂತೆಲ್ಲ ಸುಪ್ರೀತಾ ಹೇಳ್ತಾಳೆ. ನನಗೇನು ಅರ್ಥ ಆಗ್ತಿಲ್ಲ, ನೇರವಾಗಿ ಹೇಳಿ ಅಂತಾಳೆ ಲಕ್ಷ್ಮಿ. ನನಗೆ ಕೀರ್ತಿ ಬಗ್ಗೆ ಒಂದಿಷ್ಟು ವಿಷಯಗಳು ಸರಿ ಕಾಣಿಸ್ತಿಲ್ಲ, ಕೀರ್ತಿ ನಡ್ಕೊಳ್ಳೋ ರೀತಿ ಯಾಕೋ ಅನುಮಾನ ತರಿಸುತ್ತೆ. ಎಸ್ಪೆಷಲಿ ನಿನ್ನೆ ಕೀರ್ತಿ ವೈಷ್ಣವ್ನ ಹೊರಗಡೆ ಕರ್ಕೊಂಡು ಹೋಗಿದ್ದು, ಅದರಲ್ಲೂ ಅವಳು ಕಾರ್ ಮೇಲೆ ಕೂತಿದ್ದು ನೋಡಿದರೆ ನನಗೆ ಹಳೆ ಕೀರ್ತಿ ಥರನೇ ಇತ್ತು ಅಂತಾಳೆ ಸುಪ್ರೀತಾ. ಚಿಕ್ಕಮ್ಮ, ನೀವೇನು ಮಾತಾಡ್ತಿದ್ದೀರಾ ಅಂತ ಅರ್ಥ ಆಗ್ತಿದೆಯಾ? ಕೀರ್ತಿ ಮನಸ್ಥಿತಿ ಹೇಗಿದೆ ಅಂತ ನಿಮಗೂ ಗೊತ್ತು, ಅಂಥದ್ರಲ್ಲಿ ನೀವು ಹೀಗೆ ಪಾಪ ಕೀರ್ತಿ ಮೇಲೆ ಅಂತ ಲಕ್ಷ್ಮಿ ಹೇಳುವಾಗ ಸುಪ್ರೀತಾಗೆ ಕಾರುಣ್ಯ ಕಾಲ್ ಮಾಡಿ ಕೀರ್ತಿ ಏನಾದರೂ ಅಲ್ಲಿಗೆ ಬಂದಿದ್ದಾಳಾ ಅಂತಾರೆ. ಇಲ್ಲ, ಯಾಕೆ ಅಂತಾಳೆ ಸುಪ್ರೀತಾ. ಕೀರ್ತಿ ಮತ್ತೆ ಕಾಣಿಸ್ತಿಲ್ಲ ಅಂತಾರೆ ಕಾರುಣ್ಯ. ಏನು, ಕೀರ್ತಿ ಮತ್ತೆ ಕಾಣಿಸ್ತಿಲ್ವಾ ಅಂತಾಳೆ ಸುಪ್ರೀತಾ. ಹ್ಞೂ ಸುಪ್ರೀತಾ ಅಂತಾರೆ ಕಾರುಣ್ಯ. ಸುಪ್ರೀತಾ ಕಾಲ್ ಕಟ್ ಮಾಡ್ತಾಳೆ. ಈಚೆ ವೈಷ್ಣವ್ ಕಾರಲ್ಲಿ ಹೋಗ್ತಿರ್ತಾನೆ. ಕೀರ್ತಿ ಕಾರಿನ ಡಿಕ್ಕಿನಲ್ಲಿ ಅಡಗಿ ಕೂತಿರ್ತಾಳೆ. ನಂತರ ವೈಷ್ಣವ್ ಒಂದು ಕಡೆ ಕಾರ್ ನಿಲ್ಲಿಸಿ ಮೀಟಿಂಗ್ ಲೊಕೇಶನ್ ಕಳಿಸಿ ಅಂದರೆ ಯಾವುದೋ ಕೆಫೆ ಲೊಕೇಶನ್ ಕಳಿಸಿದಾರಲ್ಲ, ಮೀಟಿಂಗ್ ಇಲ್ಲ, ಅಸೋಸಿಯೇಷನ್ ಬೇರೆ ಕಡೆ ಇದೆಯಲ್ಲ, ಮೀಟಿಂಗ್ ಮುಗಿಸ್ಕೊಂಡು ಹೋದರೆ ಸಾಕು ಅಂತ ಕಾರನ್ನು ಮುಂದೆ ತಗೊಂಡು ಬರ್ತಾನೆ ವೈಷ್ಣವ್. ವಾಚ್ಮೆನ್ಸ್ ಬಂದು ಅವನ್ನ ಚೆಕ್ ಮಾಡ್ತಾರೆ. ಡಿಕ್ಕಿ ಓಪನ್ ಮಾಡಿ ಸರ್ ಅಂತಾರೆ. ಆಗ ಕೀರ್ತಿ ಇನ್ನೂ ಕೆಳಗಡೆ ಮಾಡಿ ಕೂತ್ಕೋತಾಳೆ. ಡಿಕ್ಕಿ ಹತ್ರ ಹೋದ ವಾಚ್ಮ್ಯಾನ್ ವಾಪಸ್ ಬಂದು, ಸರ್ ನೀವು ವೈಷ್ಣವ್ ಅಲ್ವಾ, ನಿಮ್ಮ ಸಾಂಗ್ ಸೂಪರ್ ಸರ್, ಒಂದು ಸೆಲ್ಫಿ ತೊಗೋಬೋದಾ ಅಂತಾರೆ. ತಗೊಳ್ಳಿ ಅಂತಾನೆ ವೈಷ್ಣವ್. ಚೆಕ್ಕಿಂಗ್ ಆಯಿತಾ ಅಂತಾನೆ. ಪರವಾಗಿಲ್ಲ ಹೊರಡಿ ಅಂತಾರೆ ವಾಚ್ಮ್ಯಾನ್. ವೈಷ್ಣವ್ ಮುಂದೆ ಹೋಗ್ತಾನೆ. ಕಾರನ್ನು ನಿಲ್ಲಿಸಿ ವೈಷ್ಣವ್ ಹೋಗುವಾಗ ಕೀರ್ತಿ ಡಿಕ್ಕಿ ಓಪನ್ ಮಾಡ್ತಾಳೆ. ಆಗ ವೈಷ್ಣವ್ ವಾಪಸ್ ಕಾರ್ ಹತ್ರ ಬಂದು ಲಾಕ್ ಹಾಕಿದರೆ ಲಾಕ್ ಆಗಲ್ಲ. ಆಗ ಕೀರ್ತಿ ಅಲ್ಲಿಂದ ಎಸ್ಕೇಪ್ ಆಗಿ ಆಚೆ ಓಡ್ತಾಳೆ. ನಂತರ ವೈಷ್ಣವ್ ಡಿಕ್ಕಿ ಓಪನ್ ಆಗಿರೋದನ್ನು ನೋಡಿ ಕ್ಲೋಸ್ ಮಾಡಿ ಮತ್ತೆ ಅನುಮಾನದಿಂದ ಆಚೆ ಈಚೆ ನೋಡ್ತಾನೆ. ಕೀರ್ತಿ ಅವನಿಗೆ ಗೊತ್ತಾಗದ ಹಾಗೆ ಅವನ ಹಿಂದೆ ಹೋಗ್ತಾಳೆ. ಈಚೆ ಸುಪ್ರೀತಾ ಕಾರುಣ್ಯನ ಹತ್ರ, ಏನಿದು ಕೀರ್ತಿ ಪದೇ ಪದೇ ಕಾಣ್ತಿಲ್ಲ ಅಂದರೆ ಏನರ್ಥ, ಸರಿಯಾಗಿ ನೀವು ನೋಡ್ಕೋಬೇಕಲ್ವಾ ಅಂತಾಳೆ. ಅಯ್ಯೋ ಅವಳು ನನ್ನ ಕಣ್ತಪ್ಪಿಸಿ ಎಲ್ಲೋ ಹೋಗಿದ್ದಾಳೆ ಅಂತಾರೆ ಕಾರುಣ್ಯ. ಸರಿ ನೀವು ಗಾಬರಿ ಆಗಬೇಡಿ, ಕೀರ್ತಿ ಕುತ್ತಿಗೆಲಿ ಒಂದು ಚೈನ್ ಇತ್ತಲ್ಲ, ಅದರಲ್ಲಿ ಕ್ಯಾಮೆರಾ ಇತ್ತಲ್ಲ, ಅದರಲ್ಲಿ ನೋಡೋಣ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗ್ಬೋದು ಅಂತಾಳೆ ಲಕ್ಷ್ಮಿ. ಆಗ ಗಂಗಾ ಅವತ್ತು ನಡೆದ ಕ್ಯಾಮೆರಾ ವಿಷಯನ ಹೇಳ್ತಾಳೆ. ಸರಿ ಅದನ್ನು ತೆಗೆದಿಟ್ರಿ, ಆಮೇಲೆ ಅದನ್ನು ಮತ್ತೆ ವಾಪಸ್ ಹಾಕಬೇಕಲ್ವಾ ಆಂಟಿ, ಅದನ್ನು ಕೀರ್ತಿ ಕುತ್ತಿಗೆಗೆ ಯಾಕೆ ಹಾಕಿದ್ವಿ ಅಂತ ನಿಮಗೂ ಗೊತ್ತಿಲ್ವಾ ಅಂತಾಳೆ ಲಕ್ಷ್ಮಿ. ಅದು ಲಕ್ಷ್ಮಿ, ದಿನ ಏನಾದರೂ ಒಂದು ಇನ್ಸಿಡೆಂಟ್ ನಡೀತಿತ್ತಲ್ಲ, ಆ ಗಾಬರೀಲಿ ಮರ್ತುಬಿಟ್ಟೆ ಅಂತಾರೆ ಕಾರುಣ್ಯ. ಈಗ ಏನು ಮಾಡೋದು, ಕೀರ್ತಿನ ಎಲ್ಲಿ ಅಂತ ಹುಡ್ಕೋದು ಅಂತಾಳೆ ಲಕ್ಷ್ಮಿ. ಅವಳು ಏನಾದರೂ ಮತ್ತೆ ವೈಷ್ಣವ್ ಜೊತೆ ಅಂತಾಳೆ ಸುಪ್ರೀತಾ. ಇಲ್ಲ ಚಿಕ್ಕಮ್ಮ, ವೈಷ್ಣವ್ ಅವರು ಆ event organiser association president Anand Sharma ಅವರನ್ನು ಮೀಟ್ ಮಾಡೋಕ್ಕೆ ಹೋಗಿದ್ದಾರೆ, ಕೀರ್ತಿ ಯಾಕೆ ಅವ್ರ ಜೊತೆ ಹೋಗ್ತಾರೆ ಅಂತಾಳೆ ಲಕ್ಷ್ಮಿ. ಈಗ ಎಲ್ಲಿ ಅಂತ ಹುಡ್ಕೋದು ಅಂತಾರೆ ಕಾರುಣ್ಯ. ನೆಕ್ ಚೈನ್ ಇದ್ದಿದ್ರೆ ಹುಡುಕ್ಬೋದಿತ್ತು ಅಂತಾಳೆ ಲಕ್ಷ್ಮಿ. ಅದರ ಸಮಸ್ಯೆನೇ ಇಲ್ಲ ಲಕ್ಷ್ಮಿ, ನಾನು ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಸುಪ್ರೀತಾ ಲಕ್ಷ್ಮಿನ ಆಚೆ ಕರ್ಕೊಂಡು ಹೋಗ್ತಾಳೆ. ಈಚೆ ವೈಷ್ಣವ್ ಕೆಫೆ ಒಳಗಡೆ ಬರ್ತಾನೆ. ಕೀರ್ತಿಯು ಅವನ ಹಿಂದೆಯೇ ಹೋಗ್ತಾಳೆ. ಆಗ ವೆಯ್ಟರ್ಗೆ ಕೀರ್ತಿ ಡಿಕ್ಕಿ ಹೊಡಿತಾಳೆ. ನೋಡ್ಕೊಂಡು ಹೋಗಿ ಮೇಡಮ್ ಅಂತಾನೆ ವೆಯ್ಟರ್. ಅಷ್ಟರಲ್ಲಿ ವೈಷ್ಣವ್ ಹೋಗಿರ್ತಾನೆ. ಇವನು ಎಲ್ಲೂ ಕಾಣ್ತಿಲ್ಲ, ಎಲ್ಲಿ ಹುಡ್ಕೋದು, ಹೇಗೆ ಸಾರಿ ಕೇಳೋದು ಅಂತಾಳೆ ಕೀರ್ತಿ. ಈಚೆ ವೈಷ್ಣವ್ ಆನಂದ ಶರ್ಮಗೆ ಕಾಯ್ತಿರ್ತಾನೆ. ಆಗ ಕೀರ್ತಿ ಅವನ್ನ ನೋಡಿ ಅಬ್ಬಾ ಅಂತಾಳೆ. ಮ್ಯಾನೇಜರ್ ಬಂದು, ನೀವು ಸಿಂಗರ್ ವೈಷ್ಣವ್ ಅಲ್ವಾ, ಈ ಟೇಬಲ್ ನಿಮಗೆ ರಿಸರ್ವ್ ಆಗಿದೆ, ಕೂತ್ಕೊಳ್ಳಿ ಅಂತಾರೆ. ಸರಿ ಅಂತ ವೈಷ್ಣವ್ ಕೂತ್ಕೋತಾನೆ. ಈಗಲೇ ಹೋಗಿ ಸಾರಿ ಕೇಳಲ್ಲ, ಬೈದ್ಬಿಟ್ರೆ ಅಂತ ಯೋಚನೆ ಮಾಡ್ತಾಳೆ ಕೀರ್ತಿ. ಆಗ ಮ್ಯಾನೇಜರ್ ಅವಳ ಹತ್ರ ಬಂದು ಟೇಬಲ್ ಬೇಕಿತ್ತಾ ಅಂತಾರೆ. ಹೌದು ಅಂತಾಳೆ ಕೀರ್ತಿ. ಕೂತ್ಕೊಳ್ಳಿ ಅಂತಾರೆ ಮ್ಯಾನೇಜರ್. ಕೀರ್ತಿ ಕೂತ್ಕೋತಾಳೆ. ಆಗ ವೈಷ್ಣವ್, ಹಲೋ ಸರ್, ರೀಚ್ ಆಗಿದ್ದೀನಿ, ನೀವು ಕಳಿಸಿರೋ ಲೊಕೇಶನಲ್ಲೇ ಇದ್ದೀನಿ, ಹಾಂ ಕೆಫೆಲೇ ಬರ್ತಾರಲ್ವಾ ಅವರು, ಓಕೆ ಅಂತ ಫೋನ್ ಕಾಲ್ ಕಟ್ ಮಾಡಿ ನಿಂತಿರುವಾಗ ಒಬ್ಬಳು ಲೇಡಿ ಬಂದು ಹಾಯ್ ವೈಷ್ಣವ್ ಸರ್ ಅಂತ ತಪ್ಕೋತಾಳೆ. ವೈಷ್ಣವ್ ಮುಜುಗರದಿಂದ ಹಾಯ್ ಅಂತಾನೆ. ನಾನು ನಿಮ್ಮ ಫ್ಯಾನ್ ಅಂತ ಮತ್ತೆ ತಪ್ಕೋತಾಳೆ. ಆಗ ಅವಳಿಂದ ಬಿಡಿಸ್ಕೊಂಡು ನಾನು ಆ್ಯಕ್ಚುಲಿ ಒಬ್ಬರನ್ನ ಮೀಟ್ ಮಾಡೋಕೆ ಬಂದಿದ್ದೆ ಅಂತ ಅಲ್ಲೇ ಕೂತ್ಕೋತಾನೆ. ಆಗ ಅವಳು ತುಂಬ ಚೆಲ್ ಚೆಲ್ಲಾಗಿ, ನೀವು ಮೀಟ್ ಮಾಡೋಕ್ಕೆ ಬಂದಿರೋದು ನನ್ನನ್ನೇ ಅಂತಾಳೆ. ನೀವು ಕನ್ಫ್ಯೂಸ್ ಆಗಿದ್ದೀರಾ ಅನ್ಸತ್ತೆ, ನಾನು ಮೀಟ್ ಮಾಡೋಕ್ಕೆ ಬಂದಿರೋದು ಆನಂದ ಶರ್ಮಾ ಅವರನ್ನ ಅಂತಾನೆ ವೈಷ್ಣವ್. ಆಗ ಅವಳು ನಗ್ತಾ ಚೇರಲ್ಲಿ ಕೂತ್ಕೊಂಡು Anand Sharma is my dad ಅಂತಾಳೆ. ಹೋ ಓಕೆ ಅಂತಾನೆ ವೈಷ್ಣವ್. ಕೀರ್ತಿ ದೂರದಲ್ಲಿ ಚೇರ್ ಹಿಂದ್ಗಡೆ ಅವಿತ್ಕೊಂಡು ಅವರಿಬ್ಬರನ್ನೇ ನೋಡ್ತಿರ್ತಾಳೆ. ಲೇಡಿ ವೈಷ್ಣವ್ ಕೈನ ಹಿಡ್ಕೊಂಡು, ನಿಮ್ಮ ಬ್ಯಾನ್ ವಿಷಯ ಎಲ್ಲ ನನಗೆ ಗೊತ್ತು, ಅದ ಡ್ಯಾಡ್ ಅದನ್ನು ನನಗೆ ಡೀಲ್ ಮಾಡೋಕ್ಕೆ ಹೇಳಿದ್ದಾರೆ ಅಂತ ಕೈನ ಗಟ್ಟಿಯಾಗಿ ಹಿಡ್ಕೋತಾಳೆ. ಆಗ ವೈಷ್ಣವ್ ಸಿಟ್ಟಿಂದ ಕೈಯನ್ನೇ ನೋಡ್ತಿರ್ತಾನೆ. ಕೀರ್ತಿನೂ ಅವರಿಬ್ಬರನ್ನೇ ನೋಡ್ತಿರ್ತಾಳೆ. ಈಚೆ ಲಕ್ಷ್ಮಿ ಹೇಳಿ ಚಿಕ್ಕಮ್ಮ ಅಂತ ಹೇಳ್ತಾಳೆ. ನಾನು ಹೇಳೋದನ್ನು ಕೇಳಿ ನಿನಗೆ ಸಿಟ್ಟು ಬರ್ಬೋದು ಲಕ್ಷ್ಮಿ, ಇದು ನನ್ನ ಡೌಟು ಅಷ್ಟೇ, ಹಾಗಂತ ನಾನೇನು ಸುಮ್ಮ ಸುಮ್ಮನೆ ಹೇಳ್ತಿಲ್ಲ, ನನಗೆ ಸ್ಟ್ರಾಂಗಾಗಿ ಫೀಲ್ ಆಗ್ತಿದೆ ಅಂತಾಳೆ ಸುಪ್ರೀತಾ. ಏನಾಯಿತು ಹೇಳಿ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಇದ್ರ ಬಗ್ಗೆ ನಾನು ನಿನ್ನ ಹತ್ರ ಮಾತಾಡೋಕ್ಕೆ ತುಂಬ ಸಲ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ನನಗ್ಯಾಕೋ ಕೀರ್ತಿ ಮಗು ಥರ ಆಡ್ತಿರೋದು ನಾಟಕ ಅಂತ ಅನಿಸ್ತಿದೆ ಅಂತಾಳೆ ಸುಪ್ರೀತಾ. ಚಿಕ್ಕಮ್ಮ, ನಾವು ಇವಾಗ ಯಾವ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ, ನೀವೇನು ಮಾತಾಡ್ತಿದ್ದೀರಾ, ಯಾಕೆ ಹೀಗಾದ್ರಿ ನೀವು ಅಂತಾಳೆ ಲಕ್ಷ್ಮಿ. ಇಲ್ಲ ಲಕ್ಷ್ಮಿ, ಕೀರ್ತಿ ನಡವಳಿಕೆ ನನಗೆ ಡೌಟ್ ತರಿಸ್ತಿದೆ, ಇವಳೇ ವೈಷ್ಣವನ್ನ ಮಾತಾಡಬೇಕು ಅಂತ ಹೊರಗೆ ಕರ್ಕೊಂಡು ಹೋಗಿದ್ದಾಳೆ.
ಬುದ್ಧಿ ಸರಿಯಿಲ್ಲದೆ ಇರೋರು ಯಾರಾದರೂ ಹೀಗೆ ಮಾಡ್ತಾರಾ? ಅದು ಅಲ್ಲದೆ ನಿನ್ನೆ ರಾತ್ರಿ ಅವಳ ರೂಮೆಲ್ಲ ಚೆಲ್ಲಾಪಿಲ್ಲಿ ಆಗಿದ್ದನ್ನು ನೋಡಿ ಯಾ ಸೇಮ್ ಹಳೆ ಕೀರ್ತಿ ಸಿಟ್ಟಲ್ಲಿ ಹೇಗೆ ಮಾಡ್ತಿದ್ಲೋ ಅದೇ ಥರನೇ ಇತ್ತು. ಆ ಕಾರ್ ಮೇಲೆ ಕೂತು ಕೀರ್ತಿ ಮಾಡಿದ್ದ ಅಂತೂ ಡೆಫಿನೆಟ್ಲಿ ಹಳೆ ಕೀರ್ತಿ ಥರನೇ ಇತ್ತು. ಈಗ ಅವಳು ಕಾಣಿಸದೇ ಇರೋದು ಕೂಡ ಅವಳು ಅವಳ ಪ್ಲ್ಯಾನೇ ಇರ್ಬೋದಲ್ವಾ, ಯಾರಿಗೆ ಗೊತ್ತು ಅಂತಾಳೆ ಸುಪ್ರೀತಾ. ಅವಳು ನಮ್ಮೆಲ್ಲರನ್ನ ಯಾಮಾರಿಸ್ತಿದ್ದಾಳೆ ಅಂತ ನನಗೆ ಅನಿಸ್ತಿದೆ ಲಕ್ಷ್ಮಿ ಅಂತಾಳೆ. ಯಾಕೆ ಚಿಕ್ಕಮ್ಮ ನಿಮಗೆ ಅವ್ರ ಬಗ್ಗೆ ಇಷ್ಟು ದೊಡ್ಡ ಅನುಮಾನ ಬಂತು? ಪಾಪ ಕೀರ್ತಿ, ಎಂಟು ಒಂಬತ್ತು ವರ್ಷದ ಮನಸ್ಥಿತಿ ಇರೋ ಕೀರ್ತಿ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಈ ಥರ ಮಾಡೋಕೆ ಹೇಗೆ ಸಾಧ್ಯ? ಯಾರಾದರೂ ನಾಟಕ ಮಾಡಿ ಒಬ್ಬರನ್ನ ಇಬ್ಬರನ್ನ ಯಾಮಾರಿಸ್ಬೋದು, ಇಷ್ಟು ಜನರನ್ನ ನಾಟಕ ಮಾಡಿ ಯಾಮಾರಿಸೋದಕ್ಕಾಗಲ್ಲ ಚಿಕ್ಕಮ್ಮ. ನಾನೇ ಅವರಿಗೆ ಕೈ ತುತ್ತು ತಿನ್ನಿಸಿದ್ದೀನಿ, ಲಾಲಿ ಹಾಡಿದ್ದೀನಿ, ಮಗು ಅವಳು, ನೀವು ಹೇಳೋದನ್ನು ನನ್ನ ಕೈನಲ್ಲಿ ನಂಬೋದಕ್ಕೆ ಆಗ್ತಿಲ್ಲ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಎಂಟು ಒಂಬತ್ತು ವರ್ಷದ ಮನಸ್ಥಿತಿ ಸುಳ್ಳಾಗಿದ್ದರೆ ಅಂತಾಳೆ ಸುಪ್ರೀತಾ. ಹಾಗಿದ್ರೆ ಅವರನ್ನು ರಿಟ್ರೀಟ್ ಸೆಂಟರಲ್ಲಿ ಯಾಕೆ ಇಟ್ಕೋತಿದ್ರು? ಕೀರ್ತಿ ಅಷ್ಟೇ ಎತ್ತರದಿಂದ ಬಿದ್ದು ಅವ್ರ ನೆನಪುಗಳು ಅಳಿಸೋಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತಾಳೆ ಲಕ್ಷ್ಮಿ. ಆದರೂ ನನಗೆ ಕೀರ್ತಿನ ಬ್ಲೈಂಡಾಗಿ ನಂಬೋದಕ್ಕೆ ಆಗ್ತಿಲ್ಲ ಲಕ್ಷ್ಮಿ ಅಂತಾಳೆ ಸುಪ್ರೀತಾ. ಚಿಕ್ಕಮ್ಮ, ಮುಂಚೆ ನಿಮಗೆ ಅವ್ರ ಬಗ್ಗೆ ಒಂದು ಅಭಿಪ್ರಾಯ ಇತ್ತಲ್ಲ, ಅದು ನಿಮ್ಮನ್ನು ಹೀಗೆ ಮಾತಾಡಿಸ್ತಿದೆ. ಒಂದು ಸಲ ಇದನ್ನೆಲ್ಲ ಮರೆತು ಕೀರ್ತಿ ಹೇಗಿದ್ದಾಳೆ ಹಾಗೆ ನೋಡಿ, ಅವ್ರ ಅಮಾಯಕತೆ ನಿಮಗೆ ಅರ್ಥ ಆಗುತ್ತೆ ಅಂತಾಳೆ ಲಕ್ಷ್ಮಿ. ನೀನೇನೇ ಹೇಳಿದರೂ ನನಗೆ ಹಾಗೆ ಅನಿಸ್ತಿಲ್ಲ ಲಕ್ಷ್ಮಿ, ಕೀರ್ತಿ ಹೇಗೆ ಕಾಣಿಸ್ತಿದ್ದಾಳೋ ಹಾಗಿಲ್ಲ ಅಂತಾಳೆ ಸುಪ್ರೀತಾ. ನಮ್ಮನ್ನೆಲ್ಲ ಯಾಮಾರಿಸಿ ಅವರಿಗೆ ಏನೂ ಆಗಬೇಕಾಗಿಲ್ಲ ಚಿಕ್ಕಮ್ಮ, ಕೀರ್ತಿ ಅಂತ ಹುಡುಗಿನೂ ಅಲ್ಲ, ಅದು ನಿಮಗೂ ಗೊತ್ತು. ಅವ್ರು ಯಾರಿಗೂ ಹೆದರ್ತಾ ಇರಲಿಲ್ಲ, ಮುಖದ ಮೇಲೆ ಹೊಡೆದ ಹಾಗೆ ನೇರವಾಗಿ ಮಾತಾಡ್ತಿದ್ರು. ಅಂಥವ್ರು ಇಷ್ಟು ದೊಡ್ಡ ಮುಖವಾಡ ಹಾಕ್ಕೊಂಡು ಯಾಕೆ ಬದುಕ್ತಾರೆ? ಹೆತ್ತ ತಾಯಿನೂ ಗುರುತು ಹಿಡಿಯೋಕ್ಕಾಗದೇ ಇರುವಂಥ ಸ್ಥಿತಿ ಅವರು ಮೇಲೆ ನಿಮಗೆ ಅನುಮಾನ ಪಡ್ತಿದ್ದೀರಾ ಅಂತಾಳೆ ಲಕ್ಷ್ಮಿ. ನೋಡು ಲಕ್ಷ್ಮಿ, ನಿನ್ನ ನಂಬಿಕೆ ನಿಂದು, ನನ್ನ ಅನುಮಾನ ನಂದು. ಮುಂದೊಂದು ದಿನ ಎಲ್ಲ ಗೊತ್ತಾದಾಗ ಕಾಲ ಮಿಂಚಿ ಹೋಗಬಾರ್ದಲ್ವ, ಅದಕ್ಕೆ ನಾನು ನಿನಗೆ ಎಚ್ಚರಿಸ್ತಿದ್ದೀನಿ ಅಷ್ಟೇ ಅಂತಾಳೆ ಸುಪ್ರೀತಾ. ಯಾರೇನೇ ಹೇಳಿದರೂ ಕೀರ್ತಿ ಬಗ್ಗೆ ನನಗೆ ಎಳ್ಳಷ್ಟು ಅನುಮಾನ ಇಲ್ಲ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.